ಇಂದಿನ ಈ ಮಹಾಪರ್ವದಲ್ಲಿ, ಪರಿವರ್ತನೆಯ ಮಹಾಪರ್ವದಲ್ಲಿ ನಮ್ಮೊಂದಿಗೆ ಇಲ್ಲಿವರೆಗೆ ಜಾಗೃತಿಯ ಸಂಚಲನ ಉಂಟು ಮಾಡಿರುವಂತಹ ಬೈಲೂರು ನಿಷ್ಕಲ ಮಂಟಪದ ನಿಜಗುಣಾನಂದ ಮಹಾಸ್ವಾಮೀಜಿಯವರಲ್ಲಿ ಶರಣುಗಳನ್ನು ಹೇಳಿ, ಇದೆಲ್ಲದರ ಕರ್ಣದ್ವಾರತ್ವವನ್ನು ವಹಿಸೋದ್ರ ಮೂಲಕ ನಾಡಿನಲ್ಲಿ ಒಂದು ಅಪರೂಪವಾದ ಜಾಗೃತಿಯ ಸಂಚಲನ. ಬಹುಶಃ ನಾವೆಲ್ಲ ನಾಡಿನ ಜನ ಭಾವಿಸ್ಕೊಂಡಿದ್ದೇವೆ, ರಾಜಕಾರಣಿಗಳಂದ್ರೆ ಕೇವಲ ಸರ್ಕಾರದಲ್ಲಿರುವಂಥ ಖಾತೆಯನ್ನು ನಿಭಾಯಿಸೋರು, ರಾಜಕಾರಣಿಗಳಂದ್ರೆ ಕೇವಲ ಕೆಲವು ವ್ಯವಸ್ಥೆಗೆ ಸೀಮಿತವಾಗಿರುವಂಥವ್ರು ಅಂತ ಭಾವಿಸಿಕೊಂಡಿರುವಂಥ ಕರ್ನಾಟಕದ ಇತಿಹಾಸದಲ್ಲಿ ಈ ಮಾತನ್ನ ಕೇವಲ ನಾನು ಹೊಗಳಿಕೆ ಹೇಳ್ತಾ ಇಲ್ಲ. ಕರ್ನಾಟಕದ ಇತಿಹಾಸದಲ್ಲಿ ಯಾರಾದರೂ ಒಬ್ಬ ರಾಜಕಾರಣಿ ಪರಿವರ್ತನೆಯ ದಿನವಾಗಿ ತನ್ನ ಬದುಕನ್ನ ಇಡೀ ದಿವಸ ಇಂಥದ್ದಕ್ಕಾಗಿ ಮೀಸಲಿಟ್ಟಿದ್ರೆ ಅದು ಸತೀಶಣ್ಣ ಜಾರಕಿಹೊಳಿ ಅವರಂತ ಬಹಳ ಅಭಿಮಾನದಿಂದ ಹೇಳ್ಬೇಕು. ಒಳ್ಳೆಯದನ್ನ ಒಳ್ಳೆಯದಾಗಿ ಹೇಳುವಂತಹ ಗುಣಾತ್ಮಕ ಅಂಶ ನಮ್ಮ ಜನಾಂಗದಲ್ಲಿ ಕಡಿಮೆ ಆಗಿರೋದ್ರಿಂದ ಸತ್ವಶೀಲ ಸಮಾಜವನ್ನ ಕಳ್ಕೊಂಡು ಹೋಗ್ತಾ ಇದೀವಿ ನಾವು. ಬಹುಶಃ ಇದು ಇವತ್ತಿನ ಈ ಸಮಾಧಿ ನಾವೇನ್ ಕಳಿತೀವಿ, ಈ ನೆಲ ಪುಣ್ಯದಾಲಯ ಪೃಥ್ವಿ ಅಂತ ನಾನು ಕರಿತೀನಿ. ಪುಣ್ಯದಾಲಯ ಪೃಥ್ವಿ, ಪುಣ್ಯದಾಲಯ ಪೃಥ್ವಿ ಅಂದ್ರ ಮಠಗಳು, ಗುಡಿಗಳು, ಮಂದಿರಗಳದ್ದು ಮಾತ್ರ ಪುಣ್ಯದಾಲಯ ಪೃಥ್ವಿ ಅಲ್ಲ. ಯಾವ ನೆಲ ಇವತ್ತು ಹೋದ್ರೆ ಪಾಪ ಬರ್ತದೆ, ಅನಿಷ್ಟ ಬರ್ತದೆ, ದರಿದ್ರ ಆಗ್ತದೆ ಅಂತ ಭಾವಿಸ್ಕೊಂಡಿರುವಂತಹ ದಿನಮಾನದಲ್ಲಿ ರುದ್ರಭೂಮಿ ಅಂತ, ಸ್ಮಶಾನ ಭೂಮಿ ಅಂತ ನಾವೇನ್ ಕರಿತೀವಿ, ಅದು ಕೈಲಾಸದ ಬೇರೆ ಆಕಾಶದಲ್ಲಿಲ್ಲ. ಈ ಯಾವ್ದು ಅನಿಷ್ಟ ಅಂತ ಕರಿತಿದ್ರಿ ಆ ಅನಿಷ್ಟನೂ ಕೂಡ ಶ್ರೇಷ್ಠ ಆಗ್ಲಿಕ್ಕೆ ಬರ್ತದೆ ಅನ್ನೋದ್ರ ಮೂಲಕ ಬೆಳಗಾವಿಯಿಂದ ಇಡೀ ದೇಶಕ್ಕೆ ಮೆಸೇಜ್ ಅನ್ನ ಕೊಡೋದಕ್ಕೆ ನಾವು ಸಾಕಾರ ಆಗಿ ನಿಂತಿದ್ದು ಇವತ್ತಾಗಿದ್ದ ಕಾರ್ಯಕ್ರಮ ಸಂತೋಷ ಅನಿಸ್ತದೆ, ಹೆಮ್ಮೆ ಅನಿಸ್ತದೆ. ಬಹುಶಃ ನಿಜಗುಣಾನಂದ ಸ್ವಾಮೀಜಿಯವರು ಬಿಚ್ಚಿಟ್ಟ, ಅದು ಮುಚ್ಚಿಟ್ಟದ್ದಲ್ಲದು, ಬಿಚ್ಚಿಟ್ಟ ಬದುಕು ಹೇಳಿದ್ರು. ಸ್ವಾಮಿಗಳಂದ್ರ ಬಹಳ ನಮ್ಮನ್ನ ಏನೇನೋ ತಿಳ್ಕೊಬೇಡ್ರಿ, ನಾವು ನಿಮ್ಮಂಗ ಸಹಜ ಮಾನವರು, ಸಹ ಸರಳ ಮಾನವರು, ಸಮಾಜದೊಳಗೆ ನಿಮ್ಮಂಗ ಬದುಕವ್ರು ಅಂತೇಳಿ ಅವ್ರಂಗ ನಮಗ್ ಮಾತಾಡಕ್ ಬರಂಗಿಲ್ರಿ. ಬಹಳ ಬಹಳ ಸ್ಪೆಷಲ್ ಆಗಿ ಇನ್ನೂ ಹೇಳಿದ್ರು. ಬಹುಶಃ ನನಗನ್ನಿಸ್ತದ ಬಹಳ ಮುಕ್ತವಾಗಿ ಮಾತಾಡಿದ್ರು ಅವರು. ಕಾರಣ ಅಂದ್ರೆ ಸತ್ಯ ಕೂಡ, ಸತ್ಯ ಬಹಳ ಸ್ಪಷ್ಟವಾಗಿರ್ತದ. ಅರ್ಧ ರಾತ್ರಿ ಅರ್ಧ ರಾತ್ರಿ ಎದ್ದು ಭಿಕ್ಷಾ ಪಾತ್ರೆ ಹಿಡಿದರೆ ನಿನ್ನ ಬುದ್ಧನೆಂದು ಯಾರೂ ಕರೆಯುವುದಿಲ್ಲ. ತರುಣಿಯರ ಮಧ್ಯೆ ಕೊಳಲು ಹಿಡಿದು ನಿಂತರೆ ನಿನ್ನ ಕೃಷ್ಣನೆಂದು ಯಾರೂ ಕಾಪಾಡುವುದಿಲ್ಲ. ಬಿಲ್ಲು ಹಿಡಿದು ಎಲ್ಲರೆದುರಿಸಿದರೆ ನಿನ್ನ ರಾಮನೆಂದು ಯಾರೂ ಓಲೈಸುವುದಿಲ್ಲ. ತಾಡೋಲೆ ಹಿಡಿದು ನಾಡೆಲ್ಲ ಸುತ್ತಿದಡೆ ನಿನ್ನ ಬಸವಣ್ಣ ಪ್ರಭುದೇವ ಎಂದು ಯಾರೂ ಅಡ್ಡ ಬೀಳುವುದಿಲ್ಲ. ದೊಡ್ಡವರ ಹೆಸರು ಬಳಸಿದ ಕ್ಷಣ ಯಾವ ದಡ್ಡನು ಅಡ್ಡ ಬೀಳುವುದಿಲ್ಲ. ನಿನ್ನ ಏಳಿಗೆಗೆ ನೀನೇ ಶಿಲ್ಪಿಯಾದರೆ ಸಮಾಜವೇ ಶರಗೊಡ್ಡಿ ಶರಣೆನ್ನುವುದೆಂದ ಅಥಣೀಶ ಅನ್ನೋದನ್ನ ತಿಳ್ಕೊಳ್ಬೇಕು.
ಯಾರು ನಮ್ಮನ್ನ ದೊಡ್ಡವರನ್ನಾಗಿ ಮಾಡ್ಲಾರು, ಯಾರು ನಮ್ಮನ್ನ ಬಹಳ ದೊಡ್ಡ ಮಟ್ಟಕ್ಕೆ ಒಯ್ಲಾರು. ನಾವೇ ದೊಡ್ಡವರಾಗಬೇಕು. ನಮ್ಮ ಒಳ್ಳೆತನ ನಮ್ಮ ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕು. ನಮ್ಮ ಶತ ಶತಮಾನಗಳಿಂದ ಬುದ್ಧ, ಬಸವ, ಅಂಬೇಡ್ಕರ್ ಆದಿಯಾಗಿ ಆ ಫುಲೆಯವ್ರನ್ನ ಮೊದಲು ಮಾಡಿಕೊಂಡು ಎಷ್ಟು ಜನ ನಮ್ಮ ಒಳಿತಿಗಾಗಿ ಶ್ರಮ ಪಟ್ಟರು ಹೇಳಿ ನೋಡೋಣ. ಇಂಥ ಒಳಿತಾಗಿ ಬಳಸಿ ಬಯಸಿರುವಂತ ನಾಡಿನೊಳಗ ನಾವೆಲ್ಲ ಅದ್ರ ವಾರಸುದಾರರು, ನಾವೆಲ್ಲ ಅದರ ಮುಂಚೂಣಿಯಲ್ಲಿ ತೆಗೆದುಕೊಂಡು ಹೋಗಬೇಕಾದವ್ರು ನಾವೆಲ್ಲ. ಅದಕ್ಕಾಗಿ ಪ್ರತಿ ಗಳಿಗೆಗೂ ಕೂಡ ನಮ್ಮೊಳಗೆ ಈ ಜಾಗೃತಿ ಇರ್ಬೇಕು. ಯಾವಾಗಲೂ ನಮಗೆ ಜಾಗೃತಿ. ಇದೊಂದು ಒಂದು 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 ಗಳಿಗೆ ಗುಂಗಾಗಬಾರ್ದು, ಒಂದು ಗಳಿಗೆ ಗುಂಗಾಗಬಾರ್ದು. ಯಾವಾಗಲೂ ಈ ಜಾಗೃತಿ ಇರ್ಬೇಕು. ಎದ್ದ ತಕ್ಷಣ ನಾಳಿಂದ ನಮ್ಮ ನಮ್ಮ ಬುದ್ಧಿ ಬದಲಾಗಬಾರದು. ಯಾಕಂದ್ರ ಕಂಡಕ್ಟರ್ ಯಾವಾಗಲೂ ಗುಂಗಿನಾಗಿರ್ತಿದ್ರಿ. ಮನೆಗೆ ಬಂದ ಮನೆಗೆ ಬಂದು ಮಕ್ಕೊಂಡ, ಹೆಂಡತಿ ಬಂದ್ಲು, ರೀ ಮಕ್ಕೋಬೇಕು ಸ್ವಲ್ಪ ಜಾಗ ಬಿಡ್ರಿ ಅಂದ್ಲು. ಹಿಂದಿನ ಬಸ್ಸಿಗೆ ಬಾ, ಹಿಂದಿನ ಬಸ್ಸಿಗೆ ಬಾ ಅನ್ನಕ್ ಚಾಲು ಮಾಡಿ ನಾವು ಬರೀ ಬಸ್ಸಿನ ಗುಂಗಿನಾಗ ಇರ್ತಿದ್ದಂಗ. ನಮಗ ಒಂದೊಂದ್ ತರ ಗುಂಗ್ ಬಡ್ದಾವ, ಆ ಗುಂಗ್ ಬಿಟ್ಟು ಹೊರಗೆ ಬರ್ಬೇಕು ನಾವು. ನಮಗ ಬಡದ ಅಜ್ಞಾನದ ಗುಂಗು ಬಿಟ್ಟು ಹೊರಗೆ ಬರಬೇಕು. ಆ ಕಾರಣಕ್ಕಾಗಿ ಶತಮಾನಗಳಿಂದ ನಮ್ಮ ಹಿರಿಯರು ಆ ಕಂಡಿರುವಂತ ಈ ಜಾಗೃತಿಯ ಅಭಿಯಾನ ಏನದ, ನಾವೆಲ್ಲರೂ ಅದು ಸಂಕಲ್ಪವಾಗಿ ತೆಗೆದುಕೊಳ್ಳಬೇಕು. ಇವತ್ತು ನಮಗ ಕೊಟ್ಟಿರುವಂತ ದೇವರ ಹೆಸರಿನೊಳಗ, ಧರ್ಮದ ಹೆಸರಿನೊಳಗ, ಪುಣ್ಯ ಪಾಪದ ಹೆಸರಿನೊಳಗೆ ಏನ್ ನಡೆಯಕತ್ತದ, ಈ ದರಿದ್ರ ವ್ಯವಸ್ಥೆಯಿಂದ ಹೊರಗೆ ಬರುವಂತ ವ್ಯವಸ್ಥೆ ನಮ್ಮದೆಲ್ಲ ಆಗಬೇಕು. ಯಾವುದು ಪಂಚಮಿ ಬಂದ ತಕ್ಷಣ, ಹಬ್ಬ ಹುಣ್ಣಿಮೆ ಹರಿದಿನಗಳು ಬಂದ ತಕ್ಷಣ ನಮ್ಮ ಭಕ್ತಿ ಜಾಗೃತಿ ಆಗಬಾರ್ದು. ಯಾಕಂದ್ರ ಪ್ರಭುದೇವರೇ ಹೇಳ್ತಾರ, ಅಯ್ಯ ನೀನು ಕಪಟ ನಾಟಕನಲ್ಲ, ಶೂಲಿಗನಲ್ಲ, ಪುಲಿಚರ್ಮ ದಾರಿಯಲ್ಲ, ಗಂಗಾಧರ ಅಲ್ಲ, ಗೌರಿವರ ಅಲ್ಲ, ಪಾರ್ವತಿ ಪತಿಯಲ್ಲ, ಯೋಗಿಯಲ್ಲ, ಜೋಗಿಯಲ್ಲ, ಶ್ರವಣನಲ್ಲ, ಸನ್ಯಾಸಿಯಲ್ಲ, ಕಾಳಾಮುಖಿಯಲ್ಲ, ಪಾಶುಪತ ಅಲ್ಲ, ನಿರವಯ ನಿಶೂನ್ಯ ನಿನ್ನ ಅರಿವೇ ಗುರು ಆಗಬೇಕು ಅಂತ ಹೇಳ್ತಾರೆ. ನಮ್ಮ ಅರಿವೇ ಗುರು ಆಗಬೇಕು, ನಮ್ಮ ಆಚಾರ ಜಾಗೃತಿ ಆಗ್ಬೇಕು, ನಮ್ಮೆಲ್ಲರಲ್ಲಿಯೂ ಆತ್ಮಸ್ಥೈರ್ಯ ಜಾಗೃತಿ ಉಂಟಾಗ್ಬೇಕು. ಅವಾಗ ಮಾತ್ರ ಪರಿವರ್ತನೆಯನ್ನ ಕಾಣ್ಲಿಕ್ಕೆ ಸಾಧ್ಯ. ನಮ್ಮೊಳಗೆ ಪ್ರತಿಯೊಬ್ಬರಲ್ಲಿ ಆ ಪರಿವರ್ತನೆ ಮೂಡ್ಬೇಕಾದ್ರೆ ಪ್ರತಿಯೊಬ್ಬರಲ್ಲಿ ಆ ಜಾಗೃತಿಯ ಸಂಚಲನ ಉಂಟಾಗ್ಬೇಕು. ಹುಲಿಕಲ್ ನಟರಾಜ್ರವರು ಬಾ ಪ್ರತಿಯೊಂದು ನಿಮ್ಮ ಮುಂದೆ ಬಿಚ್ಚಿಟ್ಟಿದ್ದಾರೆ, ಅವರು ನಡೆಯುವ ವ್ಯವಸ್ಥೆಯನ್ನೆಲ್ಲ ಬಿಚ್ಚಿಟ್ಟಿದ್ದಾರೆ. ಆ ಅದನ್ನೆಲ್ಲ ನಾವು ತಿಳ್ಕೊಂಡು ಬಹುಶಃ ಇವತ್ತು ಬೆಳಗಿನಿಂದ ಈ ಸಂಜೆವರೆಗೆ ನೋಡಿದ್ರ ನಮ್ಮಲ್ಲಿ ಬಹಳ ಜನ ಶಿವರಾತ್ರಿ ಬಂದದಂತ ಹಿಂಗ್ ಕೂಡ ಅವ್ರು ಇರ್ತಾರ, ಯುಗಾದಿ ಬಂದದಂತೇಳಿ ಕೂಡಿದಾಗ ನೋಡಿದ್ದೀನಿ ನಾನು. ಆ ಬಹುಶಃ ಈ ಪರಿವರ್ತನೆಯ ಮನಸ್ಸು ಹೊಂದಿರುವಂತವ್ರು ನಮಗ ವರ್ಷಕ್ಕೊಮ್ಮೆ ಬರೋದು ಯುಗಾದಿ ಶಿವರಾತ್ರಿ ಅಲ್ಲ. ಈ ಗಳಿಗೆಯೊಳಗೆ ನಾವೆಲ್ಲ ಏನ್ ಕುಡಿದೀವಿ, ಇದೇ ನಿಜವಾದ ನಮಗ ಶಿವರಾತ್ರಿ, ಇದೇ ನಮಗ ಹಬ್ಬ, ಇದೇ ನಮಗ ಆದರ್ಶ ಅಂತ ನಾನು ಭಾವಿಸ್ಕೊಳ್ತೇನೆ.
ಸಾವಿರದ ಒಂಬೈನೂರ ಅರವತ್ಮೂರು ಜುಲೈ ಇಪ್ಪತ್ತು ಮಾನವ ಆಕಾಶದ ಅಂಗಳಕ್ಕೆ ಹೋದ ಮೊದಲ ದಿನ, ನೀವೇನಾದ್ರೂ ಅಲ್ಲಿ ಹೋಗ್ತೀರಾ ಆಕಾಶಕ್ಕಂತ ಮದರ್ ತೆರೇಸಾ ಅವ್ರನ್ನ ಕೇಳಿದ್ರಂತೆ. ಅಮ್ಮ ಹೇಳ್ತಾಳೆ, ಖಂಡಿತ ನಾನು ಹೋಗ್ತೀನಿ ಆಕಾಶಕ್ಕೆ. ಹೇಗೆ, ಯಾವುದು ಯಾವ ಮೂಲಕ ಹೋಗ್ತೀನಿ ಅಂದ್ರ, ಆ ಆಕಾಶ ಅಂತ ನೀವು ಹೇಳೋ ಆಕಾಶದಲ್ಲಿ ನೊಂದವರು, ದೀನರು, ದರಿದ್ರು ಇರೋದಾದ್ರೆ ಇವತ್ತೇ ನಾನು ಪ್ರಯಾಣ ಆರಂಭಿಸ್ತೀನಿ, ಇರದೆ ಹೋದ್ರೆ ಆಕಾಶದ ಆಡಂಬರದಲ್ಲಿ ನಂದೇನ್ ಕೆಲಸ ಇದೆ ಅಂತ ಮದರ್ ತೆರೇಸಾ ಹೇಳ್ತಾರೆ. ನಮ್ ಕೆಲಸ ಇರೋದು ಇದೇ ಭೂಮಿಯಲ್ಲಿ ಸ್ವಾಮಿ, ನಮ್ ಕೆಲಸ ಇರೋದು ಇದೇ ಅಂಗಳದಲ್ಲಿ, ನಮ್ ಕೆಲಸ ಇರೋದು ಇದೇ ನೊಂದವರಲ್ಲಿ. ಸತೀಶಣ್ಣ ಜಾರಕಿಹೊಳಿಯವರು ಮಾಡಿರುವಂತ ಬಹಳ ದೊಡ್ಡ ಕೆಲಸ ಅಂದ್ರೆ ಬೇರೆ ಬೇರೆ ಸಮಾವೇಶಗಳು ಮಾಡಬಹುದಿತ್ತು, ಅವರು ಬೇರೆಯವ್ರನ್ನ ಕೂಡಿಸಿ ಸಮಾವೇಶಗಳು ಮಾಡಬಹುದಿತ್ತು. ಯಾವ ಜನ ಶತಮಾನಗಳಿಂದ ನೊಂದಾರ, ಯಾವ ಜನ ಇವತ್ತಿನ ಈ ನಮ್ಮ ವಾಮಾಚಾರ, ಪಂಚಾಂಗ ಮತ್ತೇನೋ ಮಾಡಿ ನಮ್ಮ ಜನರನ್ನ ತಾರ ದಾರಿ ತಪ್ಪಿಸ್ತಾ ಇದಾರಲ್ಲ, ಇಂಥವ್ರನ್ನ ಜಾಗೃತ ಮಾಡ್ಬೇಕನ್ನೋ ಸಲುವಾಗಿ ಅದಕ್ಕೆ ಹೇಳಿದ್ ನಾನು ಒತ್ತು ಕೊಟ್ಟು, ಕರ್ನಾಟಕದ ಇತಿಹಾಸದಲ್ಲಿ ಇದೊಂದು ಮೊದಲ ಪ್ರಯತ್ನ, ಇದು ಮೊದಲ ಪ್ರಯತ್ನ. ಈ ಪ್ರಯತ್ನಕ್ಕೆ ಕ್ರಾಂತಿಯಾಗಿ ಈ ಪ್ರಯತ್ನಕ್ಕೆ ಕ್ರಾಂತಿಯಾಗಿ ನಾವೆಲ್ಲ ನಿರಂತರವಾಗಿರೋಣ, ಕೈ ಜೋಡಿಸೋಣ. ನಮ್ಮ ಜಾಗೃತಿ ಯಾವಾಗಲೂ ಈ ರೀತಿಯಾಗಿ ಇರ್ಲಿ ಅಂತ ಭಾವಿಸ್ಕೊಳ್ತಾ ಬೆಳಗಾವಿಯ ಮೂಲಕ ಈ ಪರಂಪರೆಯ ಜಾಗೃತಿ ಹೊರಟಿದ್ದು ಸಂತೋಷ ತಂದಿದೆ ಅಂತ ಹೇಳ್ತಾ ತಮಗೆ ಈ ಕೂಡಿರುವಂತ ಸಮಾವೇಶಕ್ಕೆ ಶರಣುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.